ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಎಸ್ ಎಸ್ ಎಲ್ ಸಿ ನೂರರ ಫಲಿತಾಂಶಕ್ಕೆ ಸಂಭ್ರಮ. ಸಾಗರ ಹೊಸನಗರದ ಒಟ್ಟು ಇಪ್ಪತ್ತೇಳು ಪ್ರೌಢಶಾಲೆಗೆ ಶಾಸಕರಿಂದ ಸನ್ಮಾನ. ಬೆಳಗಿನಿಂದ ಮಧ್ಯಾಹ್ನದವರೆಗೂ ನಡೆದ ಕಾರ್ಯಕ್ರಮ. ಮೂವತ್ತೈದು ವಿದ್ಯಾರ್ಥಿಗಳು, ನೂರೆಂಬತ್ತು ಶಿಕ್ಷಕರು, ಇಪ್ಪತ್ತೇಳು ಮುಖ್ಯ ಶಿಕ್ಷಕರು, ಎರಡು ತಾಲೂಕಿನ ಬಿಇಒಗಳು, ಸಮನ್ವಯಾಧಿಕಾರಿಗಳಿಗೆ ಅಭಿನಂದನ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರದ ಗಾಂಧಿ ಮೈದಾನದಲ್ಲಿಯ ಸಭಾಂಗಣ ಇಂದು ವಿಶೇಷ ಕಾರ್ಯಕ್ರಮವೊಂದಕ್ಕೆ ಸಾಕ್ಷಿಯಾಯಿತು. ಈ ಬಾರಿಯ ಎಸ್ ಎಸ್ ಎಲ್ ಸಿಯಲ್ಲಿ ನೂರರ ಫಲಿತಾಂಶ ಪಡೆದ ಸಾಗರದ ಇಪ್ಪತ್ತೊಂದು ಪ್ರೌಢಶಾಲೆ ಹಾಗೂ ಹೊಸನಗರ ತಾಲೂಕಿನ ಆರು ಪ್ರೌಢಶಾಲೆಗಳಿಗೆ ಆರುನೂರ ಹದಿನೈದಕ್ಕೂ ಹೆಚ್ಚು ಅಂಕ ಪಡೆದು ಸಾಧನೆ ಮಾಡಿದ ಮೂವತ್ತೈದು ವಿದ್ಯಾರ್ಥಿಗಳಿಗೆ, ಪರಶುರಾಮಪ್ಪ, ಕೃಷ್ಣಮೂರ್ತಿ ಇಬ್ಬರು ಬಿಇಒಗಳಿಗೆ ಹಾಗೂ ಇಪ್ಪತ್ತೇಳು ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರಿಗೆ, ಹೀಗೆ ಸುಮಾರು ಇನ್ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಜನರಿಗೆ ಒಂದೇ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ವೈಯಕ್ತಿಕ ಆಸಕ್ತಿ ವಹಿಸಿ ಈ ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದಲ್ಲದೆ ಶಿಕ್ಷಕರ ಮತ್ತು ಮಕ್ಕಳ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು. ಈ ವೇಳೆ ಮಾತನಾಡಿದ ಅವರು, ನನಗೆ ಉತ್ತಮ ಶಿಕ್ಷಣ ಪಡೆಯುವುದಕ್ಕೆ ಸಾಧ್ಯವಾಗಿಲ್ಲ, ಆದರೆ ಇಂದಿನ ಮಕ್ಕಳು ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತರಾಗಬಾರದು ಎನ್ನುವ ಉದ್ದೇಶ ಹೊಂದಿರುವ ನಾನು ಮುಂದಿನ ವರ್ಷ ಸಾಗರದ ಫಲಿತಾಂಶ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿ ಇರಬೇಕು ಎನ್ನುವ ನಿರೀಕ್ಷೆ ಹೊಂದಿದ್ದೇನೆ ಎಂದರು. ಈ ವೇಳೆ ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆ, ಕುಗ್ರಾಮದ ಕಟ್ಟಿನಕಾರು, ಬರೂರು, ತಡಗಳಲ್ಲೇ ಶಾಲೆ ಸೇರಿದಂತೆ ಮೌಲಾನಾ ಆಜಾದ್ ಗಾಂಧಿನಗರ, ಆವಿನಹಳ್ಳಿಯ ವಾಜಪೇಯಿ ವಸತಿ ಶಾಲೆ, ಇಂದಿರಾಗಾಂಧಿ ವಸತಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ, ಎಡಹಳ್ಳಿ ಇಂದಿರಾಗಾಂಧಿ ವಸತಿ ಶಾಲೆ, ಅನುದಾನಿತ ಶಾಲೆಗಳಾದ ಸೈದೂರು ಶಾಂತವೇರಿ ಗೋಪಾಲಗೌಡ ಶಾಲೆ, ಹೆಗ್ಗೋಡು ಕೇಡಲಸರ ವೀಸಂ ಪ್ರೌಢಶಾಲೆ, ಎಡಜಿಗಳೆ ಮನೆಯ ಇಕ್ಕೇರಿ ಪ್ರೌಢಶಾಲೆ, ಸಾಗರದ ಕೋಯಾ ಶಾಲೆ ಮತ್ತು ಖಾಸಗಿ ಶಾಲೆಗಳಾದ ಗಿಣಿವಾರ ಕೊಡಚಾದ್ರಿ, ಆಚಾಪುರದ ಕ್ರಿಯೇಟಿವ್, ಉಳ್ಳೂರು ಸಿಗಂಧೇಶ್ವರಿ, ಸಾಗರದ ಆಯುಷ್, ಪ್ರಜ್ಞಾಭಾರತಿ ರಾಮಕೃಷ್ಣ ಹಾಗೂ ಹೊಸನಗರದ ಪ್ರಜ್ಞಾಭಾರತಿ ನಿಟ್ಟೂರು, ಗೇರುಪುರ, ಹೋಲಿ ಸೇರಿದಂತೆ ಇಪ್ಪತ್ತೇಳು ಪ್ರೌಢಶಾಲೆಗಳನ್ನು ಸನ್ಮಾನಿಸಲಾಯಿತು. ಬಿಆರ್ ಜಯಂತ್, ಸುರೇಶ್ ಬಾಬು, ಗಣಪತಿ ಮಂಡಗಳಲೆ, ಮಧುಮಾಲತಿ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ಶ್ರೀ ಪ್ರಭಾನಾಯ್ಕ ಸಹ ಶಿಕ್ಷಕರು, ಶ್ರೀಮತಿ ಮಂಗಳ ಸಿಎಂ ಸಹ ಶಿಕ್ಷಕರು, ಶ್ರೀ ದೇವರಾಜ್ ಎಂಆರ್ ಸಹ ಶಿಕ್ಷಕರು.
ನಮ್ಮೆಲ್ಲರ ಪರವಾಗಿ ಹಾಗೂ ಶಾಸಕರ ಪರವಾಗಿ ಅಭಿಮಾನದ ಚಪ್ಪಾಳೆಗಳು.
ವಿದ್ಯೆ ಎಂಬ ಹೂವಿಗೆ ವಿದ್ಯಾ
ಪಡೆದ ಈ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು.
ವಿದ್ಯೆ
ಕಾರ್ಯಗಳಾದಂತಹ ಶ್ರೀಯುತ ಪರಶುರಾಮಪ್ಪ ಸರ್ ಹಾಗೂ ಶ್ರೀಯುತ ಕೃಷ್ಣಮೂರ್ತಿ ಸರ್ ಇವರಿಗೆ ಶಾಸಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅಭಿಮಾನದ ಅಭಿನಂದನೆಗಳು.
ಈ ಶಾಲೆಯಲ್ಲಿ ಆರುನೂರ ಇಪ್ಪತ್ಮೂರು ಅಂಕಗಳನ್ನು ಗಳಿಸಿ ದಿಶಾ ಕನ್ನಡ ಮಾಧ್ಯಮದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುತ್ತಾರೆ. ಎಲ್ಲ ಗುರುಕುಲರಾಗ್ತಾ ಇದ್ದಾರೆ.
ಅಭಿನಂದನೆಗೆ ಪಾತ್ರರಾದ ಸಿಬ್ಬಂದಿ ವರ್ಗದವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Shubha Nayak, H G Monica, Sinchana, Chandra
ಮಧುರ ಸಹ ಶಿಕ್ಷಕರು, ರಾಘವೇಂದ್ರ ಜಿ ಭಟ್ಟ ಸಹ ಶಿಕ್ಷಕರು ದಯವಿಟ್ಟು ವೇದಿಕೆಯ ಬಳಿ ಬರಬೇಕು.
ಶೇಖಡ
ಸಹ ದೈಹಿಕ ಶಿಕ್ಷಕರು ವಸಂತಮೂರ್ತಿ ಕೆ ಎಸ್ ಸಹ ಶಿಕ್ಷಕರು, ರಾಘವೇಂದ್ರ ಬಿ ಸಹ ಶಿಕ್ಷಕರು, ರೇಣುಕಮ್ಮ
ಸಹ ಶಿಕ್ಷಕರು, ಶ್ರೀಮತಿ ಸುಪ್ರಿಯಾ ಸಹ ಶಿಕ್ಷಕರು, ಶ್ರೀ ಭೋಜರಾಜ್ ಸಹ ಶಿಕ್ಷಕರು, ಶ್ರೀಮತಿ ಶಾರದಾ ಸಹ ಶಿಕ್ಷಕರು.
ಗಿಣಿವಾರ, ನಂದಕುಮಾರ್ ನಂದಕುಮಾರಿ ವಿ ಸಹ ಶಿಕ್ಷಕರು, ಅಶ್ವಿನಿ, ನಿವೇದಿತಾ, ವರ್ಷಿಣಿ, ಶಮನ್, ರಂಜಿತಾ, ಪ್ರಸನ್ನ.
ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಹರ್ಕಾಳಿ ಬರಬೇಕು ಹಾಗೂ ಡಾಕ್ಟರ್.
ಅದೇ ರೀತಿ ನಮ್ಮ ಸಾಗರಗಳು, ಅದೇ ರೀತಿ ಶ್ರೀಯುತ ಡಾಕ್ಟರ್ ಶಂಕರ್ ಶಾಸ್ತ್ರಿ ಸರ್, ಸಾಗರ ತಾಲೂಕಿನ N M M S nodal officer ಹಾಗೂ ಎಸ್ ಎಸ್ ಎಲ್ ಸಿ.
ಅಡ್ವಾನ್ಸ್ ಆಗಿ ಆದರೂ ಮಾಡಿಸಿ ನಿಮ್ಮ ಮಕ್ಕಳಿಗೆ ಇರಲಿಕ್ಕೆ, ಅವರಿಗೆ ಓದಲಿಕ್ಕೆ ಸೇವೆ ಮಾಡುವಂಥ ಅವಕಾಶವನ್ನು ನಾನು ಮಾಡಿಕೊಡ್ತೇನೆ. ಇದು ಬಹಳ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಬಹಳ ಪ್ರೇರಣೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತಿನ ಮಕ್ಕಳು ಬಹಳ ಇದರಲ್ಲಿದ್ದಾರೆ. ಏನು ಓದಬೇಕು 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 ಅಂತ ಹಸುವು ಅವ್ರಿಗೆ ತಡ್ಕೊಳ್ಳುವ ಅಷ್ಟು ಹಸುವು ಥರ ಓದ್ತಾರೆ. ಅಂದರೆ ಅಷ್ಟು ಟ್ಯಾಲೆಂಟ್ ಇದ್ದಾರೆ, ಅಷ್ಟು ಬುದ್ಧಿವಂತರಿದ್ದಾರೆ. ಇವತ್ತು ನಮ್ಮ ಕಾಲದಲ್ಲೆಲ್ಲ ಬರೀ S S L C pass ಆಗಿದ್ರೆ ಸಾಕು ಅಂತಿದ್ವಿ ನಾವು. S S L C pass ಆಗಿದ್ರೆ ಸಾಕಾಯ್ತು, ಜಸ್ಟ್ ಪಾಸ್ ಆದ್ರೆ ಸಾಕು ಅಂತಿದ್ವಿ. ಈಗ ಹಂಗಲ್ಲ. ಈಗ ಆ ಮಕ್ಕಳು ತೊಂಬತ್ತು ಮೇಲೆ ತೊಂಬ ಇದ್ರ ಮೇಲೆ ಹೋಗ್ಬೇಕನ್ನೋದೇ ನಿರೀಕ್ಷೆಯಲ್ಲಿ ಇಟ್ಟಿರ್ತಾರೆ. ಅಂದ್ರೆ ನೋಡಿ, ರಾಜ್ಯದಲ್ಲಿ ಹದಿನೈದನೇ ಸ್ಥಾನ ಅಂದ್ರೆ ನಮ್ಗೆ ಎಷ್ಟು ಖುಷಿ ಆಗಲ್ಲ ರೀ. ಆ ಅಷ್ಟು ಮಕ್ಕಳು ಇವತ್ತು ಪ್ರೇರಣೆ ಆಗಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು, ನೀವೇ ಕಾರಣ ಆಗಿರ್ತೀರಿ. ನಿಮ್ಮ ಪ್ರೇರಣೆಯಿಂದಲೇ ನೀವು ನೀವು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅನ್ನೋ ರೀತಿಯಲ್ಲಿ ಇವತ್ತು ಆ ಶಾಲೆಯಲ್ಲಿ ನೋಡ್ಕೊಳ್ತಾರೆ. ಅಷ್ಟು ಖುಷಿ ಆಗತ್ತೆ ಅಂತ ಒಂದು ವಿದ್ಯಾಭ್ಯಾಸಕ್ಕೆ ಇವತ್ತು ಮಕ್ಕಳು.